ಯವ್ವ ಶಿವ ಶಿವ, ಈ ಬೆಳಗ್ರೆ ಸಳ್ಳದವ ಯವ್ವ. ಬೆಳಗ್ಗೆಯಿಂದ ತಾಸ ಆತನಿ ಮುಗಿಯವಲ್ಲ ನೋಡಿ. ಎಲ್ಲ ಎರಡು ಪಡಿ ಅದಾವು, ಎರಡು ಪಡಿ ಬ್ಯಾಳೆ ಇದ್ರೆ ಎರಡು ಪಡಿ ಹಳ್ಳ ಅದಾವ ನಾವು. ಶೀಲಕ್ಕ ಶೀಲಕ್ಕ, ಏನ್ ಮಾಡಕತ್ತೀವ? ಅಯ್ಯ ಮಂಜವ್ ಬಂದ್ಲೇನ? ಬಾರ ಮಂಜವ್ ಒಳಗ. ಏನ ಹಸ್ ಮಾಡಕತ್ತೀಯಲ್ಲ ಯಾಕ? ಏನಿಲ್ಲ ಬಿಡವ, ಒಂದೆರಡು ಕಡ್ಲಿ ಬ್ಯಾಳೆ ಇದ್ವಾ, ಹಾಕ್ಸಿದ್ನ್ಯಾ ಮೊನ್ನೆ. ಏನಾದ್ರು ತುಂಬ ಹಳ್ಳ ಅದಾವ ಎಲ್ಲಾರ. ಬಾ ಕುತ್ಕೋ. ಯಾಕ ಭಾಳ ದಿನಕ್ಕೆ ಬಂದಿಯಲ್ಲ? ಏನಿಲ್ಲ ಬಿಡ ಶೀಲಕ್ಕ, ನಾನು ಭಾಳ ದಿನ ಆಗಿತ್ತು ಇತ್ತಾಗ ಬಂದಿದ್ದೆ ಇಲ್ಲ. ಮತ್ತು ಮೊನ್ನೆ ನೀನು ಬಂದಾಗ ಮಗ್ಗ ಆರಾಮಿಲ್ಲ ಅಂದಿದ್ದೆಲ್ಲ, ನೋಡಿ ಹೋದ್ರಾತ ಅಂತ ಹೇಳಿ ಬನ್ನಿ. ಹೌದಾ, ಚಲೋ ಆತ್ ಬಿಡು. ಚಾ ಕಾಸ್ಕೊಂಬರ್ತೀನಿ ಕುಂದ್ರ. ಏ ಬ್ಯಾ ಬಿಡ, ಈಗ ಕುಡಿದು ಬಂದೇನು ಮನ್ಯಾಗ ನಾಷ್ಟ ಮಾಡಿ ಚಾ ಕುಡಿದು ಬಂದನು. ಬ್ಯಾಡ ಕುಂದರ್, ಕುಂತ್ ಮಾತಾಡೊಂದೆರಡು. ಏ ಹಂಗಂತ ಹೆಂಗ, ತಡಿ ಒಂದು ಕಪ್ ಮಾಡ್ಕೊಂಬರ್ತೀನಿ. ಎಟ್ಟತ್ ಹೋಗಿ ಮಾಡ್ಕೊಂಬರೋದು. ಪಾಪ ಶೀಲಾ ಕೊಡ್ಬೇಕೆ ಆದ್ರೂ ಮನೆ ನೀಟ್ ಇಟ್ಕೊಂಡಾಳ. ತಗೋರ ಚಾ ಮಂಜ. ಮತ್ತೆ ಯಾಕೆ ಮಾಡಕ್ ಹೋಗಿದ್ ಬಿಡ ಅಕ್ಕ. ಕುಡಿ ಕುಡಿ, ತಂಡೈತಿ. ಅಂದಂಗ ನಿನ್ ಮಗನ ಕಾಣುವಲ್ಲ, ಎಲ್ಲಿ ಹೋಗ್ಯಾನ? ಹಾ ಬಾಡೆ, ಎಲ್ಲಿ ಹೋಗ್ಯಾನ ಏನ ನೋಡು, ಎಲ್ಲಿ ಕುಡಿದ್ ಬಿದ್ದಾನ ಯಾರಿಗೆ ಗೊತ್ತು. ಯಾಕ ಶೀಲಕ್ಕ ಇನ್ನೂ ಕುಡಿಯೇ ಬಿಟ್ಟಿಲ್ಲ? ಮತ್ತೆ ದವಾಖಾನೆ ಅಂತ ಬಂದಿಂದೂ ಬಿಟ್ಟಿಲ್ಲ ಇನ್ನ. ಇಲ್ಲಿ ಬಿಡ, ಒಂದೆರಡು ದಿನ ಮಕ್ಕಣ್ಣ ಮತ್ತೆ ಮೂರ ದಿನ ಆತ್ಮ ಸಂತಿ ಚಾಲು ಬಿಟ್ಟ ನೋಡು ಬಾಡೆ. ಅದೆಂತ ಐತೆ ತಿರ್ಸಸ್ಗೇಡಿ, ನಾನು ಇನ್ನಾರ ಬಿಡ್ತಾನ ಬಿಡು ಅಂತ ಮಾಡಿದ್ದೆ ನೋಡು. ಅದೆಲ್ಲಿ ಬಿಡುವಕ್ಕ, ಅದ್ರ ಜಾತಿ ಅಂತ ಐತಿ. ಅವ್ರ ಅಪ್ಪಂದು ಎಲ್ಲ. ಅವ್ರ ಅಪ್ಪನ ಹಿಂಗ ಕುಡು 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 ಹೋದ್ನಾ ಹೊಂಟುಂಟ್ಲೆ ಹೆಂಡತಿ ಮಕ್ಕಳನ್ನ ಬಿಟ್ಟು. ಇದು ಇದ್ರದ್ದು ಬಾಳೆ ಇನ್ನು ಇದನ್ನು ಮದುವೆ ಆಕಿಂತ ಮೊದಲು ಹೊಕ್ಕತೇನ ಯಾರಿಗೆ ಗೊತ್ತಿಲ್ಲ. ಹಂಗೆ ಯಾಕಂತಿ ಬಿಡೆಯವ ಪಾಪ. ಇಲ್ಲಿ ಬಿಡ ಮಂಜವ, ಬಾ ಸಾಕಾಗ್ಬಿಟ್ಟೈತೆ ನೋಡು ನನಗರ ಇಲ್ಲ. ಈಗ ಮತ್ತೆ ಚುಟ್ಟ ಸೇದೋದು ಕಲ್ತ ಅಂತ ಯವ್ವ. ಅದು ಈಕಿ ಹೇಳಿಲ್ಲ ನನಗೆ ಹಿತ್ಲ ಮನೆ ನಿಂಗವ್ವ. ಅಯ್ಯ ಅದ್ರ ದುರ್ಗ ನುಂಗ್ಲಿಕ್ಕೇನು ಬಂದೈತೆ ಅಕ್ಕ? ನೀನು ನೋಡಿದ್ರೆ ಹೆಂಗದಿ ತೀರ ಎಲ್ಲ ಚಟನೂ ಕಲಿಯಾಕತ್ತೀನಿ ಬಿಡ. ನಿನ್ನೆ ಅಲ್ಲಿ ನಿಂಗವ್ರ ಮನೆ ಹತ್ರ ಒಂದು ಅಂಗಡಿ ಐತಲ್ಲ, ಅಲ್ಲಿ ಕುತ್ಕೊಂಡು ಚುಟ್ಟ ಸೇದಾಕತ್ತಿದ್ ನಾನು ನೋಡಿ ದೋಸ್ತರ ಜೊತೆ. ಏನು ಮಾಡ್ತಿ ಹೇವ, ಹಿಂಗೆ ಚಟ ಕಲ್ತ್ರ ಹುಡುಗರನ್ನ ದಾರಿಗೆ ತರೋದು ಭಾಳ ಕಷ್ಟ ಬಿಡೇವ. ಒಮ್ಮೆ ಕಲತ್ ಅಂದ್ರೆ ಬಿಡಂಗೇ ಇಲ್ಲ ಎಲ್ಲರ. ಏ ಹಿಂಗೆ ಕುಡಿಯೋದು ಚುಟ್ಟ ಸೇದೋದು ಮಾಡ್ಕೊಂತ ಹೋಗ್ಬಿಟ್ರೆ ಮುಗಿದ. ದುಡಿಯೋದು ಗೊತ್ತಿಲ್ಲ, ಅದೇ ಏನು ಗೊತ್ತಿಲ್ಲ. ಅವು ಒಬ್ಬಕ್ಕೆ ದುಡ್ದು ಹಾಕ್ತಾಳ, ತಿಂದು ಹಿಂಗೆ ಊರು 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 ಅಡ್ಡಾಡ್ತಾನ ನೋಡಿ. ರೊಕ್ಕ ಎಲ್ಲಿಂದ ಬರ್ತಾವ ಶೀಲಕ್ಕ? ಅವನಿಗೆ ಯಾರು ನೀ ಕೊಡ್ತೀಯ ರೊಕ್ಕನ? ಬಿಡೆಯವ, ನಾ ಎಲ್ಲ ಬಡ ರೊಕ್ಕ ಕೊಡಕ್ಕೆ ಹೋಲಿ ಏನಿಲ್ಲ. ಊರು ತುಂಬ ಸಾಲ ಮಾಡ್ಯಾನ. ಅವ್ರ ಕಡೆ ಹೋಗೋದು, ಅಲ್ಲ ಅಲ್ಲೊಂದು ನೂರು ರೂಪಾಯಿ ಇಸ್ಕೊಳೋದು, ಇವ್ರ ಕಡೆ ಹೋಗೋದು, ಸಂಜೆ ಕೊಡ್ತೇನೆ ಕೊಡು ಅಂತೇಳಿ ನೂರು ರೂಪಾಯಿ ಇಸ್ಕೊಳೋದು. ಅವ್ರು ಕೊಡೋತನ ಬಿಡಂಗಿಲ್ಲ ಎಲ್ಲರ. ನಾನು ಓಣ್ಯಾಗ ಊರಾಗ ಹೋಗಂಗಿರಂಗಿಲ್ಲ ನೋಡಿ ಎಲ್ಲರ. ಅವ್ರು ನನ್ ಕೇಳ್ತಾರ, ನಿನ್ನ ಮಗ ಮೊನ್ನೆ ನೂರು ರೂಪಾಯಿ ಇಸ್ಕೊಂಡಿದ್ದು ಕೊಡುವ, ನಿನ್ನ ಮಗ ಮೊನ್ನೆ ನೂರು ರೂಪಾಯಿ ಇಸ್ಕೊಂಡಿದ್ದು ಕೊಡುವ ಅಂತ. ನಾನು ಹಿಂದಿಂದ ಒಂದು ಸಾಲ ತೀರಿಸ್ಕೊಂತ ಹೋಗು. ಕೊಡಲಿಲ್ಲ ಅಂದ್ರೆ ನನ್ನ ಮರ ಮರ್ಯಾದೆಗೇಡು, ಹೌದಿಲ್ಲ? ಅದು ಕರೆ ಬಿಡುವ. ಮತ್ತು ಬಾಯ್ ಬಿಟ್ಟು ನಿನ್ನ ಮಗ ಸಾಲ ಮಾಡನ್ ಕೊಡು ಅಂದ್ರೆ ಮತ್ತೆ ಹಂಗೆ ಬರೋಕ್ಕಾಕತ್ತನ? ಹ್ಞೂ ಯಾವ ಸಾಕಾಗ್ಬಿಟ್ಟತ್ ನೋಡಿ ಜೀವನ ನನಗಂತೂ. ಎಲ್ಲಾರ ಅವ್ನು ಹೆಂಗೆ ದಾರಿಗೆ ತರ್ಬೇಕು ಅನ್ನೋದು ತಿಳಿವಲ್ದು ಏಟು. ಅಯ್ಯ ಮೊನ್ನೆ ಇವ್ರು ನಮ್ಮ ಮನೆಯವರು ಹೊಲಕ್ಕೆ ಹೊಂಟಿದ್ರಂತ, ಮುಂದೆ ಬಂದಂತ. ಯಾಕೆ ಬಸ್ ಐತಾಗ ಬಂದಿಯಲ್ಲ ಅಂದ್ರೆ, ಏನಿಲ್ಲ ಬಿಡ ಅಣ್ಣ, ಇಲ್ಲೇ ಹಂಗೆ ಬಂದಿದ್ದೆ ಅಂತೇಳಿ ನಿಲ್ಲೇ ಇಲ್ಲ ಅಂತ ಹಂಗೆ ಹೋಗ್ಬಿಟ್ನಂತ. ಇವ್ರು ಅದನ್ನ ಕೇಳಿ ಹೇಳಿದ್ರಾತ ನನ್ನ ಚೂರು ತಿಳಿಸಿ ಅಂತ ಹೇಳಿ ಅವನ್ನ ನಿಂತು ಮಾತಾಡ್ಸಕ್ ನೋಡಿರಂತ. ಅವೇನು ನಿಲ್ಲಲ್ಲ ಅಂತ ಬಿಡು. ಕುಳು ಹಿಡಿದ್ನೇನೋ ಯಾರಿಗೂ ಗೊತ್ತಾವತ್ತು. ನಿಲ್ಲಲ್ವೇ ಅವ? ಮತ್ತೆ ಅವ್ನು ಮತ್ತೆ ತಿಳಿಸಿ ಹೇಳಿದ್ರೆ ಮತ್ತೆ ಅಸಹ್ಯ ಆಕೈತೆ ಆ ಬಾಡ್ಯಾಗ. ನಿಲ್ಲಲ್ಲವ. ಭಾರಿ ನನಗಂತೂ ಸಾಕಾಗ್ಬಿಟ್ಟೈತೆ ನೋಡಿ ಎಲ್ಲರ. ಹೋದ್ ಚಂದ ಏನು ಪಾಪ ಮಾಡಿ ಭಾಡ್ಯನ ಹಡ್ದಿದ್ನೆ ಏನ, ಈ ಚಂದಾಗ ಅನ್ಭವಿಸ್ಬಾರ್ದನ್ನೆಲ್ಲ ಅನ್ಭವಿಸ್ಬಿಟ್ಟೆ ನೋಡು. ಅವ್ವ ಮೊನ್ನೆನ ಹೇಳಿಲ್ಲವ ಆಕಿ ನಿಂಗವ್ವ, ಅಕ್ಕ, ನಿಮ್ಮ ಶೀಲಕ್ಕರ ಮನ್ಯಾಗ ಜಗ್ಗ ಬಾಯ ಹಾಕತ್ತಿತ್ತು, ಮಗ ಜಗ್ಗ ಬಾಯ್ ಮಾಡಾಕತ್ತಿದ್ದ ಅಂದ್ರೆ ನೋಡು. ನಾನು ಅದರದೇನೆ ಮುಗಿಯವಲ್ದಲ್ಲ ಪಾಪ, ತಾಯಿನ ಎಷ್ಟಲ್ಲ ಅಲ್ಲ ಅನ್ನಿಸ್ತತಿ ಅಂತ ಇವ್ರಿಗೆ ಬೈದೆ ನೋಡು. ರೊಕ್ಕ ಕೇಳ್ತಾನ ತಂಗಿ, ರೊಕ್ಕ ಕೊಡ್ಲಿಲ್ಲ ಅನ್ನತ್ಲೆ ಏನು ಹಂಗೆ ಬಾಯ್ ಮಾಡದ ಮಾಡದ ಮನ್ಯಾಗ ಸಾಮಾನೆಲ್ಲ ಎತ್ತೆತ್ತಗಿತಾನ. ಏ ಓಣ್ಯಾಗ ನಾಲ್ಕು ಮಂದಿ ನಿಂತು ನೋಡಂಗೆ ಮಾಡ್ತಾನೆ ನೋಡೆಲ್ಲರ. ಮರ್ಯಾದೆ ಏನೋ ಏಟೇಟು ಉಳಿಸಿಲ್ಲ ನನಗಂತೂ. ಕೆಲಸ ಮಾಡ್ಸಿಲ್ಲಕ್ಕ, ದೌಡ್ ಎಲ್ಲೇ ಹುಡುಗಿ ಒಂದು ಲಗ್ನ ಮಾಡಿಬಿಡು ಸುಮ್ಮನೆ ತಗ, ಅವಾಗರ ಸುದ್ದಾಕ ನೋಡೋಣ. ಏವ ಈ ಬಡ ಯಾರು ಕನ್ಯೆ ಕೊಡ್ಬೇಕು? ಓಣ್ಯಾನ್ ಮಂದಿ ಹೇಳ್ತಾರ ನೀ ಕೊಡು. ಯಾರು ನೋಡಕ್ ಬಂದಾಗ ಅವ್ರು ಓಣ್ಯಾನ್ ಮಂದಿ ಹೇಳ್ತಾರ ಕುಡಿತಾನ ಜಗ್ಗಷ್ಟ ಅಂತ. ಯಾವಾಗ ಈ ಬಡ ಎಲ್ಲಿ ಕನ್ಯೆ ಕೊಡ್ಬೇಕು ನೀವು? ಅದು ಒಂದು ಓಣ್ಯಾನ್ ಮಂದಿ ತಣ್ಣಗೆ ಇರಂಗಿಲ್ಲ. ಮ ಹುಡುಗ ಮದುವೆ ಮಾಡ್ಕೊಂಡ್ರೆ ದಾರಿ ಹತ್ತಾನ್ ಬಿಡು ಅನ್ನಂಗೆ ಇಲ್ಲ. ಬಂದು ಹೋದವ್ರಿಗೆಲ್ಲರ ಇದ್ರ ಹುಡುಗ ಕುಡಿತಾನ, ಸಾಲ ಐತ ಒಂದು ಅಂತ ಹೇಳ್ಕೋತ ಹೋದ್ರೆ ಹುಡುಗರ ಜೀವನ ಯಾವಾಗ ದಾರಿ ಹತ್ಬೇಕು? ಪಾಪ ಆಕಿದು ಜೀವನ ಕಷ್ಟ ಬಿಡೇವ. ಈ ಬಾಡೆ ಮುಂದಿನ ಹಿಂಗೆ ಕುಡಿಯಾಕತ್ನಾರ ಆ ಹುಡುಗಿ ಮಂದಿ ಮನೆ ಮಗಳು ಕರ್ಕೊಂಬಂದು ನಮ್ಮ ಮನ್ಯಾಗಲ್ಲ ಅಲ್ಲ ಅನ್ನಿಸ್ಬಾರ್ದವ ಇವ ಪಾಪ. ನೋಡಂತಡಿ, ನಾನು ಕೇಳ್ತೇನೆ ಎಲ್ಲರ ಕನ್ಯಾದವನ ಅಂತ ಹೇಳಿ. ಏನಾತ್ ಮದುವೆ ಒಟ್ಟು ಗಟ್ಟುಳಕಿನ ಹುಡುಕಿ ಒಂದು ಸ್ವಲ್ಪ ಬಾಯ್ ಜೋರಿದ್ದಕಿನ ಹುಡುಕಿ ಮದುವೆ ಮಾಡೋಣ ಅಂತಕಿನ ಬೇಸ್ ಹಂಗೆ ಬಗ್ಗಿಸ್ತಾಳೆ ಅವನು. ಹುಣೇವ ಬಾಯ್ ಸತ್ತಕ್ಕೆ ಆದ್ರೆ ಈ ಬಾಡೆನ್ ಕೈ ಮುಗ್ದ ಹೋತೆ ಎಲ್ಲರ. ಯಾಕೆ ಗಟ್ಟುಳಕಿನ್ನ ಬೇಸ್ ಹಂಗೆ ಹಾಕಿ ನಾದಕಿನ್ನ ಕರ್ಕೊಂಬರೋಕಂತ ನನಗೆ ಆಸೆ ಐತೆ ನೋಡು. ಹುಡ್ಕಂತಡಿ, ನಾನು ಹುಡುಕ್ತೇನೆ. ಹ್ಞೂ, ಅಡಿಗೆ ಮಾಡಿ ಬಂದೇನ ಅಂದಂಗೆ ಮಂಜವ? ಎಲ್ಲ ಕೆಲಸ ಮುಗಿಸ ಬಂದೇನು ಆರಾಮ? ಹ್ಞೂ ಯಾಕೆ ಅಡಿಗೆ ಮಾಡಿಟ್ಟು ಬಂದನಿ, ಮತ್ತಿಲ್ಲ ಅಂದ್ರೆ ನಮ್ಮ ಗೌಡ ಏನು ಹಂಗೆ ಒದ್ರಾಡ್ತೈತಿ ಎಲ್ಲ ಮಾಡಿಟ್ಟು ಬಂದನ ಐತೆ ನೋಡ್ರಿ, ನೀಡ್ಕೊಂಡು ಉಣ್ರಿ ಅಂತ ಹೇಳಿ ಇಲ್ಲೇ ಇಕ್ಕಿ ಕಡೆ ಒಂದು ಬ್ಲೌಸ್ ಹೊಲೆ ಇದ್ವ, ಹೊಲ್ಯಾಕ ಹಾಕಿ ನಿನ್ನೂ ಮಾತಾಡ್ಸಿ ಹೋದ್ರಾತಂತ ಹೇಳಿ ಬಂದಿದ್ನ. ಆ ರೇಣು ಒಂದು ಕಡೆ ಹಾಕ್ತೀಯ ನೀ ಬ್ಲೌಸ್ ಹೊಲ್ಯಾಕ? ಹ್ಞೂ ಯಾಕ ಅಲ್ಲೇ ಹಾಕ್ತಾನೆ ನೋಡು. ನನಗೆ ಆಕಿನ ಚಲೋ ಆಗ್ಯಾಳವ, ಆಕಿಗೂ ಅಳತಿ ಕುಂತು ಬಿಟ್ಟತೆ, ಚಲೋ ಹೊಲಿತ. ಏವ ಅದ್ರದ್ದು ಬಾರ್ ಬಾರ್ ಬೇವ, ಸಾಧಾರಣ ನೂರ ಎಂಬತ್ತು ರೂಪಾಯಿ ತಗೋತಾಳೆ ಎಲ್ಲರ. ಹ್ಞೂ ಯಾಕ ನೂರ ಎಂಬತ್ತು ರೂಪಾಯಿ ತಗೋತಾಳೆ, ಏನು ಮಾಡೋಕೆ? ಲೇ ಈಕಿ ಮ್ಯಾಗಲ್ ಮನೆ ರಾಧವ ಚಲೋ ಇಲ್ತ ಅಂತ ನೋಡು. ಈಕಿದೇನೋ ಕಡಿಮೆ ಐತಂತ ಅಂತಿದ್ರಿ ಇಲ್ಲಿ ನಮ್ಮ ಓಣ್ಯಾಗ. ನೋಡು ಒಮ್ಮೆ ಹಾಕಿ ನೋಡು. ಅಲ್ಲೇ ನಮ್ಮ ಮನೆ ಹತ್ರ ಕಟ್ತಾರೆ ಶೀಲಕ್ಕ, ಹೋಗಿ ಒಮ್ಮೆ ಹಾಕಿ ಬರ್ತೇನೆ ಸಂಜೆಗೆ ಯಾವಾಗ ಖಾಲಿ ಇದ್ದ. ಮತ್ತು ನಿನ್ನ ಮಗಳಿಗೆ ಯಾರು ನೋಡಕ್ಕೆ ಬಂದಿದ್ರ? ಇಲ್ಲಿ ಬಿಡೇವ, ನಾವು ಹೇಳ್ಕೊತ ಅದೇವಿ. ಮೊದಲು ನನ್ನ ಮಗನ ಮಾಡೋಕೆ, ಅವನು ಆಲೆ ವಯಸ್ಸು ದಾಟಿ ಹೋಗ್ಯಾನ, ಮೂವತ್ತ್ನಾಲ್ಕು ವಯಸ್ಸಾಗ್ಯವು. ಮತ್ತು ಅವಂಗೂ ದೊಡ್ಡ ದೊಡ್ಡ ಲಗ್ನ ಮಾಡೋಕೆ ಇನ್ನು ನೋಡ್ಕೊಂಡು ಕುಂತ್ರೆ ಮತ್ತೆ ಅವ್ನ್ದು ಹಂಗೆ ಉಳಿತೈತಿ ಎಲ್ಲರೂ. ಅವನು ಹೊಲಕ್ಕೆ ಹೋಗ್ತಾನ ನಿನ್ನ ಮಗ ಈಗ? ಹ್ಞೂ, ಅಲ್ಲಿ ನಾಲ್ಕು ಎಕರೆ ನೀರಾವರಿ ಮಾಡೇವೆ, ಗೊಂಜಾಳ ಎಲ್ಲ ಹಾಕೇವಿ, ಒಂದು ಎರಡು ಎಕರೆ ಅಡಿಕೆ ಹಚ್ಚೇವಿ. ಮತ್ತು ಅಲ್ಲೇ ಕಳೆ ಪಳೆ ನೀರು ಹಾಸೋದು ಮಾಡ್ಕೊಂತ ಹೊಕ್ಕನ್ ಒಟ್ಟು. ಹೌದು ಬಿಡು, ನಿನ್ನೆ ಅಂದಂಗಿ ನಿಂಗ ಹೇಳಾಕತ್ತಿದ್ಲು, ಅಯ್ಯ ಮಂಜವನ್ ಮಗ ಭಾರಿ ದುಡಿತಾನ, ಹೊಲದಾಗ ಒಂದು ಆಳು ಹಚ್ಚಲ್ ನೋಡು, ಹೊಲ ಭಾರಿ ನೀರಿಟ್ಟಾನ ಎಲ್ಲ ಅಂತ ಹೇಳಾಕತ್ತಿದ್ರವ. ಹ್ಞೂ, ಹೊಲದಾಗ ಇನ್ನೇನು ಭಾಳ ದುಡಿತಿದ್ ಕಟ್ಟಿ ಬಿಟ್ಟು ಬಿಟ್ಟು ಒಟ್ಟು ಒಂದು ಕಸ ಇರಕ್ಕೆ ಬಿಡಂಗಿಲ್ಲ, ಹಾಗೆಲ್ಲ ಹೊಲ ಸ್ವಚ್ಛ. ಅಡಿಕೆ ಹೊಲ ಅಂತ ನೋಡಂಗೈತ್ ಬಿಡು, ಅಷ್ಟು ಚಂದ ಮಾಡ್ಯಾನ.
ಎಲ್ಲ ಅವರಪ್ಪ ಅವರಪ್ಪ ಬಿಡ್ಬೇಕಲ್ಲ ಕೆಲ್ಸನೆಲ್ಲ. ಚಲೋ ಆತ್ ಬಿಡುವ, ಎತ್ತಾರ ಅಲ್ಲಿ ತಂತ ಮಾಡ್ಕೊಂಡು ಹೊಕ್ಕನಲ್ಲ ಸಾಕು. ದೌಡೆಲ್ಲರ ಒಂದು ನೋಡಿ ಲಗ್ನ ಮಾಡ್ಬಿಡು. ಆ ಬತ್ತಾಗ ಏನೈತಿ ತಂತ ಮಾಡ್ಕೊಂಡು ಹೊಕ್ಕನ್ ಸುಮ್ಮನೆ. ಹ್ಞೂ, ನಾವು ಹೇಳಕತ್ತೀವಿ, ಎಲ್ಲಿ ಇದನ್ನ ಆಗೋಲ್ಲು, ಏನು ನೋಡ್ಬೇಕಂತ ಮಾಡ್ತಾನಂದ್ರೆ ಯಾರು ಕೊಡಂಗಿಲ್ಲ ಬಿಡ ಶೀಲಕ್ಕ. ಹ್ಞೂ ಹೌದು, ಎಲ್ಲರ ಸಾಕಾಗೈತಿ. ಮದುವೆ ಮಾಡೋದಂದ್ರೆ ಒಂದು ಇದನ್ನ ಮಾಡ್ದಂಗೆ ಆಗೈತಿ ಏನು ಕಾಲ್ದ. ಹ್ಞೂ ಶೀಲಕ್ಕ. ಅಂದಂಗ ನಮ್ಮ ಊರಾಗ ಅಡಿಕೆ ಜಗ್ ಮಂದಿ ಹಚ್ಚಾರ ನೋಡಿ ಮಂಜವ. ಮ್ಯಾಗಲ್ ಮನೀರು ಹಚ್ಚಾರ, ಅವ್ರು ಇವ್ರು ಹಚ್ಚಾರ, ಜಗ್ ಮಂದಿ ಹೊಲ್ದಾಗ ಅಡಿಕೆ ಹಚ್ಚಾರ. ಈ ಸರಿ ಅಂದ್ರೆ ಜಗ್ ಮಂದಿ ತರಿಸಿ ಹಚ್ಚಿದ್ರು ಅಡಿಕೆನ. ಹೌದು, ಹೋಗ್ಲಿ ಬಿಡು, ಎತ್ತಾಗ್ರ ಅಲ್ಲಿ ಒಟ್ಟು ಚಲೋ ಆದ್ರೆ ಸಾಕು ಎಲ್ಲರಿಗೂ ಪಾಪ. ಹ್ಞೂ, ಯಾಕ ನೀವು ಹೊರಕ್ಕೆ ಹೋಗಿಲ್ಲ ಇವತ್ತು? ನಾನು ಎಲ್ಲೇ ಅಲ್ಲಿ ಹೊಲಕ್ಕೆ ಹೋಗಿರ್ತಾಳೆ ಏನೋ ಅನ್ಕೋತ ಬಂದು, ಯಾಕೆ ಯಾವ ಹೊರ ಇದ್ದಿದ್ದಿಲ್ಲ. ಇಲ್ಲಿ ಬಿಡಿಯವ, ಈ ಮಳೆ ಒಂದು ಜಿಟಿ ಜಿಟಿ ಹಿಡ್ಕೊಂಡತ್ತೆ. ನನಗೂ ಒಂದು ಸ್ವಲ್ಪ ಯಾಕೆ ನೆಗಡಿ ಜಡ್ಡ ಆದಂಗೈತೆ, ಸುಸ್ತು ಸುಸ್ತು ಆತಿತ್ತು. ಯಾಕೆ ಎಲ್ಲಿ ಹೊಲಕ್ಕೆ ಹೋಗಲಿಲ್ಲ. ಮತ್ತೆ ಒಂದೆರಡು ಕಡ್ಲಿ ಬೇಳೆ ನಾವು ಕಡ್ಲಿ ಬೇಳೆ ಹಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಸರಿ ಆತ ಅಂತ ಹೇಳಿ ಕುಂತಿದ್ ನೋಡಿ. ಹೌದಾ, ಚಲೋ ಆತ್ ಬಿಡು, ರೆಸ್ಟ್ ಮಾಡಂಗಿದ್ರು. ಅಂದಂಗೆ ಮತ್ತೆ ಎಲ್ಲ ದೊಡ್ಡ ಮಾವನ ಮನ್ಯಾಗ ಅದ ಅಂತಲ್ಲ ಸಿಟ್ಯಾಗ, ಯಾಕೆ ಆರಾಮ್ ಭಾಳ ಇಲ್ಲ ಅಂತಲ್ಲ? ಹೌದು, ನಾನು ನಿಂಗೆ ಕೇಳ್ಬೇಕಂದೆ ಲಕ್ಷಣ ಹಾರಿದ್ ನೋಡು. ಹ್ಞೂ ಶೀಲಕ್ಕ, ಅಲ್ಲೇ ನಮ್ಮ ದೊಡ್ಡ ಮಾವನ ಮನ್ಯಾಗ ಅದಾಳ. ಆರಾಮಿಲ್ಲ, ಕೈ ನಡುಕ್ತಿದ್ವಾ ಆಕಿ ಮೊದ್ಲ. ಕೆಲ ವಯಸ್ಸಾಗೈತೆ, ಇನ್ನು ಎದ್ದು ಓಡಾಡಕ್ಕೆ ಆಗ್ಬೇಕಲ್ವೇ, ಅಲ್ಲೇ ಎಲ್ಲ ಮಕ್ಕಂಡಲ್ಲೇನ ಅಂತ ಏನಲ್ಲೇ ದವಾಖಾನೆ ಕರ್ಕೊಂಡು ಹೋಗಿ ಬರ್ತಾರ. ಮತ್ತೆ ಇಲ್ಲಿ ಕರ್ಕೊಂಬಂದ್ರೆ ಏನಕ್ಕೇನಾರ ಆದ್ರೆ ಇಲ್ಲಿ ಡಾಕ್ಟರ್ ಸಿಗ್ಬೇಕಲ್ವ ಹಳ್ಳ್ಯಾಗ, ಅದಕ್ಕೆ ಅಲ್ಲೇ ಅದ ಅವಳು ಸಿಟ್ಯಾಗ. ಹೌದಾ, ಚಲೋ ಆತ್ ಬಿಡವ. ಚಾಕ್ರಿ ಮಾಡುವ, ಚಾಕ್ರಿ ಮಾಡಕ್ಕೆ ಏನಿಲ್ಲ, ಆದ್ರೆ ನಡವರ್ಕ ಏನಕ್ಕೇನಾರ ಆದ್ರೆ ನಮ್ಮೂರಾಗ ಹಳ್ಳ್ಯಾಗ ಡಾಕ್ಟ್ರ್ ಚಲೋ ಇರ್ಬೇಕಲ್ವೇ, ಮತ್ತು ಅವ್ರು ಅಂತಾರ ಅವಾಗ ನಾವು ನೋಡ್ಕೊಂತಿದ್ವಿ ಸಿಟ್ಯಾಗ ಚಲೋ ಚಲೋ ಡಾಕ್ಟ್ರ್ ಇದ್ರಂದ್ರೆ ಯಾಕೆ ಬೇಕು? ಹೌದಪ್ಪ ಅದ, ಹೌದಿಲ್ಲ? ಹ್ಞೂನೇ ಶೀಲಕ್ಕ, ನಮ್ಮ ಮನೆಯ ಕರ್ಕೊಂಬರಕ್ಕೆ ಭಾಳ ಥರದ ಸಿಟಿ ಬೇಡ, ಇಲ್ಲೇ ಹಳ್ಳ್ಯಾಗ ಒಂದು ನಾಲ್ಕು ಮಂದಿ ಜೊತೆ ಮಾತಾಡಿದ್ರೆ ಆರಾಮಕ್ಕಳ ಹಂಗೆ ಹಿಂಗೆ ಅಂದ. ನಾನು ಏನು ಮತ್ತೆ ಸುಮ್ಮನೆ ಇದ್ದೆ, ಕರ್ಕೊಂಬರ್ಲಿ ಬಿಡು. ಮತ್ತು ಮಾಡಿ ಮಾಡಬೇಕಲ್ಲ ಹಿರಿಯರ್ ಚಾಕ್ರಿ, ಎಟತ್ತೇವ್ರು ಏಟ ಅಲ್ಲಿ ಹಿರಿಯರ್ ಮಾಡ್ಯಾರ ಪುಣ್ಯ ಬರ್ತೈತೆ ಅಂತಾರ, ಮಾಡಿರ ಅದು ಬಿಡು ಅಂತ ಅನ್ಕೊಂಡ್ರೆ. ಮತ್ತು ಆಮೇಲೆ ನಮ್ಮ ಮಾವ, ಏ ಬೇಡ, ಅಲ್ಲೇ ಡಾಕ್ಟ್ರು ಸಿಗಲ್ಲ, ಸಲೈನ್ ಹತ್ತಿಸ್ಬೇಕು ದಿನ, ಏನು ಕಿನ್ನರ ಆದ್ರೆ ಮತ್ತು ದೊಡ್ಡ ದೊಡ್ಡ ಡಾಕ್ಟ್ರ್ ಸಿಗಲ್ಲ, ದಾರಿನೂ ಸುದ್ದಿಲ್ಲ ಬರಾಕ್ ದೊಡ್ಡ ದೊಡ್ಡ, ಇಲ್ಲೇ ಇರಲಿ ಇನ್ನೂ ಸ್ವಲ್ಪ ದಿನ ಅನ್ನ. ನಾವು ಸುಮ್ಮನೆ ನಾವು ನಾಲ್ಕು ನಾಲ್ಕು ದಿನಕ್ಕೊಮ್ಮೆ ಹೋಗಿ ನೋಡ್ಕೊಂಬರ್ತೇವೆ ನಾವು. ಹೌದಣ್ಣ, ಚಲೋ ಆತ್ ಬಿಡು. ಅದು ಒಂದು ಕಷ್ಟ ಬಿಡ ಯವ್ವ. ನಮ್ಮ ಹಳ್ಳ್ಯಾಗ ನೋಡಿ ಏನು ಸಿಗಲ್ಲ ನೋಡಿ ಸುಡುಗಾಡಿ ಹಳ್ಳ್ಯಾಗ ಎಲ್ಲಾರ. ಏವ ಈ ಹಳ್ಳಿ ಎಲ್ಲರ ಇದು ನಮಗೆ ಸುಡುಗಾಡಿದ್ದಂಗ ಅವ್ವ. ನಮ್ಮ ಓಣ್ಯಾಗಂತೂ ಮಧ್ಯಾಹ್ನ ಹೊತ್ತು ಶಿಲಕ್ಕ ಸಾಯಾಕತ್ತಂದ್ರು ಒಂದು ಗಂಡು ಮಕ್ಕಳು ಸಿಗಲ್ ಬಿಡು. ಹಂಗ ಯಾಕೆ ಯಾರ್ಯಾರು ಇರಲ್ಲ ನೋಡುವ. ಏನಾರ ಅರ್ಜೆಂಟ್ ಯಾರ್ಯಾರು ಏನಾರ ಆತಂದ್ರೆ ಒಬ್ರು ಒಬ್ರು ಗಂಡು ಮಕ್ಳು ಇರಲ್ಲ ನೋಡು ಓಣ್ಯಾಗ ತೀರ ಅಷ್ಟು ಬಿಕು ಅಂತ ಸತಿ ಸುಡುಗಾಡಿ ಏನು ತಂದು ಆಟೋರ ತಂದು ಹೋಗ್ಯಾವಪ್ಪ ಅಂದ್ರೆ ಏನೇನು ಸಿಗಲ್ವ ಈ ಹಳ್ಳ್ಯಾಗ ಎಲ್ಲರ. ಹೂನೇವ, ಅವು ಬಸ್ಸು ಗದ್ದಲ, ಆಟೋನೂ ಇರಲ್ಲ, ಏನಿಲ್ಲ. ಹೊಳ್ಳ ಡಾಕ್ಟ್ರ್ ಇಲ್ಲ ಚಲೋತ್ನ್ಯಾಗ, ಇನ್ನೇನಿಲ್ಲ ನೋಡಿ ಕಗ್ಗ ಹಳ್ಳ್ಯಾಗ. ಅದೊಂದು ಸೀರೆ ಅಂಗಡಿ, ಒಂದು ಚುಟ್ಟ ಅಂಗಡಿ ಇಟ್ಟರೆ ಭಾಡ್ಯಾರ. ಅದ್ರ ಬದಲಿ ಯಾವಾರ ಒಂದಿಷ್ಟು ಚಲೋ ಅಂಗಡಿ ಇಟ್ಟರೆ ಉಪಯೋಗ ಆದಿತ್ತು ಹಳ್ಳಿ ಜನಕ್ಕೆ. ಸಿಟಿಗೆ ಹೋದಾರ ಬಿಡ್ತಾರ ಅಷ್ಟು ಕಷ್ಟಪಟ್ಟು. ಹ್ಞೂನೇ, ಒಂದು ಚಲೋ ದವಾಖಾನಿ, ಒಬ್ರು ಚಲೋ ಡಾಕ್ಟ್ರ್ ಆ ದವಾಖಾನ್ಯಾಗ, ಒಂದು ಚಲೋ ಔಷಧ ಅಂಗಡಿ, ಒಂದಿಷ್ಟು ಮನೆಗೆ ಏನು ಸಾಮಾನು ಬೇಕಂತ ಸಾಮಾನು ಸಿಗಂತ ಒಂದೆರಡು ಅಂಗಡಿ ಇಟ್ಟರೆ ಪುಣ್ಯ ಬರ್ತೈತೆ. ಅದು ಬಿಟ್ಟು ನಾಲ್ಕು ನಾಲ್ಕು ಇಟ್ಟರೆ ಒಬ್ಬ ಹಡ್ಯಾರ ಸೀರೆ ಅಂಗಡಿನ. ಎಲ್ಲಿ ನೋಡ್ರಿ ಚುಟ್ಟ ಅಂಗಡಿ, ಸೀರೆ. ಇವು ಬಿಟ್ಟರೆ ಉದ್ಯೋಗನೇ ಇಲ್ಲ. ಇವು ಊರು ಜ ಊರು ಗಂಡಸರು ಅವು ಸುಮ್ಮನೆ ಇರ್ತವೆ ಎಲ್ಲಾರ, ಹೇಳಕ್ಕೆ ಬರಲ್ಲ. ಹೌದು ಯವ್ವ, ಎಲ್ಲಾರ ಆತು ತಗೋ ಶೀಲಕ್ಕ, ನಾನು ಬರ್ತೇನೆ. ಭಾಳ ತಾತ್ ಬಂದು ಅಲ್ಲಿ ಹೋಗಿ ಮತ್ತು ಬ್ಲೌಸ್ ಹೊಲ್ಯಾಕ ಹಾಕಿ ಆಮೇಲೆ ಮನೆಗೆ ಹೋಗ್ತಾನೆ. ಮತ್ತೆ ಲೇಟ್ ಆಕತ್ ನಮ್ಮ ಗೌಡ್ ಮತ್ತೆ ಇನ್ನು ಒದ್ರಾಕ್ ನಿಲ್ತಾನ. ತಗೋರ ಮಂಜ, ಹೋಗಿ ಬಾ ಹಂಗಿದ್ರೆ. ಹೋಗಿ ಬರ್ತೇನೆ ಕಾಕ, ಹುಷಾರ್ ನೋಡಿ. ನಾನು ಹೋಗಿ ಬರ್ತೇನೆ ರೀ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಗೆ ಏನೇನು ಅನಿಸ್ತೈತೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾನು ಸ್ವಲ್ಪ ಕಷ್ಟ ಆಗದೇನಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.